ಗುರು, ಎಲ್ಲರಿಗೂ ನಮಸ್ಕಾರ. ಇಂಡಿಯಾ ವರ್ಸಸ್ ಬಾಂಗ್ಲಾದೇಶ್ ಸೀರೀಸು ಸ್ಟಾರ್ಟ್ ಆಗಿದೆ ಅಂತ ಹೇಳೋದು. ಮೊದಲನೇ ಟೆಸ್ಟಲ್ಲಿ ಟೀಮ್ ಇಂಡಿಯಾ ಭರ್ಜರಿ ಗೆಲುವನ್ನು ಕೂಡ ಸಾಧಿಸಿದ್ದಾರೆ. ಇದೇ ಎರಡನೇ ಟೆಸ್ಟು ಇದೇ ಸೆಪ್ಟೆಂಬರ್ 27ರಿಂದ ಸ್ಟಾರ್ಟ್ ಆದರೆ ಅಕ್ಟೋಬರ್ 1ನೇ ತಾರೀಕಿದೆ ಅಂತ ಹೇಳ್ಬೋದು. ಅದೇ ರೀತಿ ಮತ್ತೆ ನಾವು ವೈಟ್ ಬಾಲ್ ಕ್ರಿಕೆಟಿಗೆ ಮತ್ತೊಮ್ಮೆ ಬರೋದು. ಬಾಂಗ್ಲಾದೇಶ್ ವಿರುದ್ಧ T20 ಮ್ಯಾಚಸನ್ನು ಆಡ್ತೀವಿ, 3 T20 matches. ಇದಕ್ಕೆ ಸ್ಕ್ವಾಡು ಯಾವಾಗ ಅನೌನ್ಸ್ಮೆಂಟ್ ಮಾಡ್ತಾರೆ BCCI ಅಂತ ನಿಮಗೆ ಸಂಪೂರ್ಣ ಮಾಹಿತಿನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗಾಗಲೇ ಮೊದಲನೇ ಟೆಸ್ಟ್ನ ಗೆದ್ದ ಮೇಲೆ ಎರಡನೇ ಟೆಸ್ಟ್ನಲ್ಲಿ ಸಿಕ್ಕಾಪಟ್ಟೆ ಕಾನ್ಫಿಡೆನ್ಸ್ ಇದೆ ಅಂತ ಹೇಳ್ಬೋದು ಟೀಮ್ ಇಂಡಿಯಾದ ಪ್ಲೇಯರ್ಸ್ಗಳಿಗೆ. ನಿಮಗೆ ಒಟ್ಟು 3 T20ಗಳನ್ನು ಆಡ್ತಾರೆ ಅಂತ ಹೇಳ್ಬೋದು ಟೀಮ್ ಇಂಡಿಯಾ ಬಾಂಗ್ಲಾದೇಶ್ ವಿರುದ್ಧ. ಇದೇ ಅಕ್ಟೋಬರ್ 6ರಿಂದ ಸ್ಟಾರ್ಟ್ ಆಗ್ತಿದೆ T20 series. Suryakumar Yadav ಅಂತೂ ನಾಯಕ ಆಗೇ ಇರ್ತಾರಂತ ಎಲ್ಲರಿಗೂ ಕನ್ಫರ್ಮ್ ಇದೆ ಅಂತ ಹೇಳ್ಬೋದು. ಆದರೆ ಇಲ್ಲಿ ನಾವು ನೋಡೋದು ಏನಪ್ಪ ಅಂದರೆ, ಸ್ಕ್ವಾಡ್ ಯಾವತ್ತು ಅನೌನ್ಸ್ಮೆಂಟ್ ಆಗುತ್ತೆ ಅನ್ನೋ ಒಂದಿಷ್ಟು ಕ್ವಶನ್ಗಳು ಎಲ್ಲರ ತಲೆಯಲ್ಲೂ ಇದೆ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಈ ಟೆಸ್ಟ್ ಸೀರೀಸ್, ಎರಡನೇ ಟೆಸ್ಟ್ ಸೀರೀಸ್ ಮುಗಿದ ಮೇಲೆ ಆಗುತ್ತಾ ಅಥವಾ ಎರಡನೇ ಟೆಸ್ಟ್ ಸೀರೀಸ್ ನಡಿಬೇಕಾದ್ರೆ ಅನೌನ್ಸ್ಮೆಂಟ್ ಆಗುತ್ತಾ ಅನ್ನೋ ಒಂದಿಷ್ಟು ಎಲ್ಲರಿಗೂ ಕ್ವಶನ್ ಇದೆ ಅಂತಲೇ ಹೇಳ್ಬೋದು. ಯಾವಾಗ ಅನೌನ್ಸ್ಮೆಂಟ್ ಆಗುತ್ತೆ ಅಂತ ನೋಡಿದ್ರೆ, ಎರಡನೇ ಟೆಸ್ಟಿನ ನಾಲ್ಕನೇ ದಿನದಲ್ಲಿ ನಿಮಗೆ ಸ್ಕ್ವಾಡ್ ಅನೌನ್ಸ್ಮೆಂಟ್ ಆಗುತ್ತೆ ಅನ್ನೋ ಸುದ್ದಿ ಬರ್ತಾ ಇದೆ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಟೆಸ್ಟ್ ಕ್ರಿಕೆಟ್ ನಡೀತಿದೆ, ಈಗ ಸ್ಕ್ವಾಡ್ನ ಅನೌನ್ಸ್ಮೆಂಟ್ ಮಾಡೋದೇ ಒಂದು ಹೈಪ್ ಇರುತ್ತೆ. ಸ್ಕ್ವಾಡ್ ಅನೌನ್ಸ್ಮೆಂಟ್ ಮಾಡಿರೋ ಬಗ್ಗೆ ಅನ್ನೋ ಒಂದು BCCI ನಿರ್ಧಾರ. ಇದೇ ಎರಡನೇ ಟೆಸ್ಟ್ನ ನಾಲ್ಕನೇ ದಿನದಲ್ಲಿ ನಿಮಗೆ ಅನೌನ್ಸ್ಮೆಂಟ್ ಆಗುತ್ತೆ ಅಂತ ಹೇಳ್ಬೋದು. T20 squad, 3 T20 ಕೂಡ ಒಂದೇ ಸ್ಕ್ವಾಡು ಮಾಡ್ತಾರೆ ಅಂತ ಹೇಳ್ಬೋದು. ಯಾವುದೇ ಥರದ ಬದಲಾವಣೆಗಳಿರಲ್ಲ. ಸೂರ್ಯಕುಮಾರ್ ಅವರು ಮತ್ತು ಇರ್ತಾರೆ, ಅದೇ ರೀತಿ ಹಾರ್ದಿಕ್ ಪಾಂಡ್ಯರು ಕೂಡ ಇರ್ತಾರೆ ಅಂತ ಹೇಳ್ಬೋದು. ಶುಭ್ಮನ್ ಗಿಲ್ ಅವರು ರೆಸ್ಟ್ ತಗೊಳ್ಳೋ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ಬೋದು. ನಿಮಗೆ ಅನಿಸುತ್ತೆ ಯಾರು ಇರಬೇಕು, ಯಾರು ಇರಬಾರ್ದು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಸ್ನೇಹಿತರೆ.